Hi guys, welcome back to Ramyadevu YouTube channel. ಇವತ್ತು ಮೂವಿಗೆ ಬಂದಿದ್ದೀವಿ. ತುಂಬ ಟ್ರೆಂಡಿಂಗಲ್ಲಿರೋ ಮೂವಿ ಯಾವುದಂತ ಗೆಸ್ ಮಾಡಿ. ಯಾವ ಮೂವಿ?
Su from so.
ಯಾವಾಗ ಮೂವಿಗೆ ಬಂದರು ಲೇಟಾಗೆ ಬರೋದು ಅಲ್ಲ?
ಹೌದು.
ಸ್ಟಾರ್ಟ್ ಆಗಿ ಒಂದು 10 ಮಿನಿಟ್ಸ್ ಆಯ್ತಾ?
10 ಮಿನಿಟ್ಸ್ ಆಗೋಯ್ತು ಆಲ್ರೆಡಿ.
ಎದ್ದು ಬಾ ಬೇಗ, ಎದ್ದು ಬೇಗ ಬಾ.
ಆಯ್ತಾಯ್ತು ನೋಡು.
ಉದಯನ, ನಾನು ಇನ್ನೊಂದು ಸೈಟಿಗೆ ಹೋಗ್ತೇನೆ.
ಯಾಕ? ಹಾ, ಅಶೋಕ ಬಂದದಕ್ಕ. ಏ.
ಹೆಂಗಿತ್ತು ಮೂವಿ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ ಸರ್?
ಹ್ಯಾಂಡ್ ವಾಶ್ ಮಾಡಿಲ್ಲ.
ಮಾಡಿದಾನೆ ಸರ್. ಹೆಂಗಿತ್ತು ಸರ್ ಮೂವಿ? ಇಷ್ಟ ಆಯ್ತಾ ಸರ್? ಮತ್ತೆ ನೀವು ಮೂವಿಗೆ ಏನಕ್ಕೆ ಸರ್ ಬರ್ತೀರಾ?
ನೋಡಕ್ಕೆ.
ಅಲ್ಲ.
ಪಾಪ್ಕಾರ್ನ್ ತಿನ್ನಕ್ಕೆ.
ಆಮೇಲೆ ಸರ್?
ಮೂವಿ ನೋಡಕ್ಕೆ.
ಹೇಳಿ ಮತ್ತೆ ಏನಾದರೂ. ಹಾಂ.
ನೀವ್ ಹೇಳಿ ಹೆಂಗಿದೆ ಅಂತ.
ಚೆನ್ನಾಗಿದೆ. ಫಸ್ಟ್ ಹಾಫ್, ಸೆಕೆಂಡ್ ಹಾಫ್ ನೋಡಬೇಕು. ಆದ್ರೂ ಲೇಟಾಗಿ ಬಂದ್ವಿ ಅಲ್ಲ ತುಂಬ.
ಲೇಟಾಗಿ ಬಂದು ಕರೆಕ್ಟ್ ಟೈಮ್ ಬಂದ್ರಿ.
ಸ್ಟಾರ್ಟ್ ಆಗ್ತಾ ಇತ್ತು. ಎತ್ವಿಕ್ ಬಾಯ್ ಕಡೆ.
ಎಲ್ಲೋದ್ರ?
ಮಾತಾಡು.
Hi guys.
ಬರೀ hi guys, hi guys. Actually ನಾವು ಈ ಮೂವಿಗೆ ಲಾಸ್ಟ್ ವೀಕೆ ಬರಬೇಕಿತ್ತು. ಅಂದರೆ ಯತ್ವಿಕ್ಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಈ ವೀಕ್ ಪ್ಲ್ಯಾನ್ ಮಾಡಿದ್ದೀವಿ ಅಲ್ಲ ಆಯ್ತಮ್ಮ? ಮೂವಿ ಮುಗಿಸ್ಕೊಂಡು ಸ್ವಲ್ಪ ಕೆಲಸಗಳಿದೆ, ಅದೆಲ್ಲ ಮುಗಿಸ್ಕೊಂಡು ಹೋಗ್ಬೇಕು ಅಲ್ಲ?
ಮಮ್ಮಿ, ಡೇನಾ ನೈಟಾ?
ಇದಾ ಡೇ ಮಮ್ಮಿ, ಲೈಟ್ಸ್ ಹಾಕಿರೋದಕ್ಕೆ. ಚಲ್ತಿಯಾ ಬೀಳಿಸ್ತೀಯ? ನಿದ್ದೆ ಬಂತಾ?
ಇಲ್ಲ, ಚೆನ್ನಾಗಿದೆ. ನೋಡ್ತಾ ಇದೀವಲ್ಲ, ಫಸ್ಟ್ ಹಾಫ್ ಚೆನ್ನಾಗಿತ್ತು.
ಚೆನ್ನಾಗಿದೆ.
ಸೆಕೆಂಡ್ ಹಾಫ್
ಟೈಮ್ ಚೆನ್ನಾಗಿತ್ತು ಫಸ್ಟ್ ಟೈಮ್.
ಸುಲೋಚನ ಸೋಮೇಶ್ವರಕ್ಕೆ ಹೋಗ್ತಾಳ, ಸುಲೋಚನ ಸೋಮೇಶ್ವರಕ್ಕೆ ಹೋಗ್ತಾಳ, ಇಲ್ಲ ಥಿಯೇಟ್ರಲ್ಲೇ ಮುಂದುವರಿತಾಳ ನೋಡೋಣ.
ಚೆನ್ನಾಗಿದೆ, ನೋಡ್ಬೋದು. ತುಂಬಾ ಜನ ನೋಡಿದವ್ರೆ ಹೇಳ್ತಿದ್ರು ಚೆನ್ನಾಗಿದೆ ಅಂತ ಹೇಳಿ. ಎದ್ದು.
ಏನೋ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ, ಸ್ಟಾರ್ಟ್ ಆಗ್ಬಿಟ್ಟಿದೆ ಅನ್ಸುತ್ತೆ. ಹಿಂದೆ ಹಿಂದೆ ಎದ್ಬೇಕಿದೆ. Second half late, first half ಸ್ಟಾರ್ಟಿಂಗಲ್ಲೂ ಲೇಟಾಗಿ ಬಂದ್ವಿ, ಈಗ ಸೆಕೆಂಡ್ ಹಾಫ್ಗೂ ಲೇಟಾಗಿ ಹೋಗ್ತಾ ಇದೀವಿ. ಬನ್ನಿ ಬನ್ನಿ, ಸ್ಟಾರ್ಟ್ ಆಗ್ಬಿಟ್ಟಿದೆ, ಹೇಗಿದೆ ನೋಡೋಣ.
ಅದು ನಂಗೂ ಚಿಕ್ಕ ಅನ್ಸುತ್ತಾ ಅದು ಅಶೋಕ್. ತುಂಬಾ ಎಕ್ಸ್ಪೆಕ್ಟೇಷನ್ ಇತ್ತು ಮೂವಿ ತುಂಬಾ ಚೆನ್ನಾಗಿದೆ ಅಂತ. ಓಕೆ ಓಕೆ ನೋಡ್ಬೋದಷ್ಟೇ.
ಸುಮ್ಮನೆ ಇರೋಂಗ
ಅಲ್ಲ, ಇರೋದನ್ನ ಹೇಳಕ್ಕೇನು,
ಚೆನ್ನಾಗಿದೆ ಮೂವಿ. ಯಾರೆಲ್ಲ ಇನ್ನೂ ಮೂವಿ ನೋಡಿಲ್ಲ ಬಂದು ಮೂವಿ ನೋಡಿ. ಇದೆ
ಒಂದ್ಸತಿ ನೋಡ್ಬೋದು.
ಅವ್ರಿಗೇನು ಅಷ್ಟು ಇಷ್ಟ ಆಗಿಲ್ಲ, ಬಟ್ ಚೆನ್ನಾಗಿದೆ, ಕಾಮಿಡಿ ಮೂವಿ ಚೆನ್ನಾಗಿದೆ, ನೋಡ್ಬೋದು.
ಫ್ರೆಂಡ್ಸ್ ಹೇಳ್ಕೊಳ್ಳೋಷ್ಟು ಕಾಮಿಡಿ ಏನಿಲ್ಲ ಫ್ರೆಂಡ್ಸ್. ಓಕೆ,
ನಮಗೆ ಇಷ್ಟ ಆಯ್ತು, ಅವ್ರಿಗೆ ಹಂಗೆ ಜಾಸ್ತಿ ಬೇಗ ಏನೂ ಇಷ್ಟ ಆಗಲ್ಲ.
ಮತ್ತೆ ಏನ್ ಸಮಾಚಾರ?
ಬೇಗ ಬಂದು ಹೇಳ್ಬೇಕು, ನೋಡ್ಕೊಂಡು ಹೋಗೋಣ. ನೋಡಿದ್ರೆ ಶಾಪ್ ಮಾಡ್ಬೇಕನ್ಸುತ್ತೆ ಕಣೆ, ನೋಡಿದ್ರೆ ಅದು ತಗೋಬೇಕನ್ಸುತ್ತೆ. ಅದೇ movie ಮುಗಿಸ್ಕೊಂಡು ಹಾಗೆ ನಮ್ಮ ಹಸ್ಬೆಂಡ್ ಅವರ ಕಸಿನ್ ಮನೆಗೆ ಹೋದ್ವಿ. ಅವ್ರ ಮನೇಲಿ ಆಮೆ ಸಾಕಿದ್ದಾರೆ. 3 ಆಮೆ ಏನೋ ಇದೆ, ಅದರಲ್ಲಿ ಇದು ಒಂದು ದೊಡ್ಡ ಆಮೆ. ಇದು ನೋಡಿ ಹಂಗೆ ವಿಡಿಯೋ ಮಾಡ್ಕೊಂತ. ಅದೆಲ್ಲಿದೆ?
ಯೇ hi, thumbs up, thumbs up. ಯೇ high five, high five, high five.
చెప్పు హాయ్.
Hi
చెప్పు హాయ్ చెప్పు హాయ్ హాయ్.
Teju, hi. ಎಲ್ಲಿಗೆ ಬಂದಿದ್ದೀವಿ?
ದೋಸೆ.
ದೋಸೆ ತಿನ್ನಕ್ಕೆ.
ಎಲ್ಲಿಗೆ ಬಂದಿದ್ದೀವಿ ದೀಪು?
ದೋಸೆ ತಿನ್ನಕ್ಕೆ.
ಯಾರ ಬೈಕೆ?
ನನ್ನ ಬೈಕೆ.
ಇದು ನೋಡಿದ್ದು ಮಾಡಿ ಇನ್ನೊಂದ್ಸರಿ.
ಇನ್ನೊಂದ್ಸಲ ಬಿಡು.
Hi hi.
ಚಳಿಗೆ ಬಿಸಿ ಬಿಸಿ ದೋಸೆ ತಿಂತಾ ಇದ್ರೆ.
ಚಳಿಗೆ ಬಿಸಿ ಬಿಸಿ ದೋಸೆ ತಿಂತಾ ಇದೀವಿ.
ಈ ಸೈಡ್ ಬರೋಳೇನೋ ಮಾಡ್ತಿದ್ದೆ.
ముత్త పెట్టినానా? Flying kiss, flying kiss.
ಏಯ್ Light, ಓ ಲೈಟ್ ಇದೆಯಾ? ಆನ್ ಮಾಡು.
ముత్త ఎట్లా పెట్టేది తేజు?
ಲೈಟ್ ಆನ್ ಮಾಡಿತ್ತು.
తేజు ముత్త ఎట్లా పెట్టేది? లైట్ వేస్తాను నువ్వు.
ಲೈಟ್ ಆನ್ ಮಾಡೋಣ.
ముత్త పెట్టు, ముత్త పెట్టు, ముత్త పెట్టు, పెట్టు.
ಪಪ್ಪಿ ಕೊಡು.
Love you, I love you అను.
ಆಹಾ, love you all ಅನ್ನು. ಇಲ್ಲಿ
అదే అనాక లవ్ you చెప్పు. I love you.
ಸುಮ್ಮನೆ ದೀಪು, ನಾವು ಏನಾಗ್ಬೇಕು? ನಾನು ನೀನು ಏನಾಗ್ಬೇಕು?
Friends,
ಏಯ್ ರಿಲೇಟೆಡ್, ನಾವು ಯಾರು ರಿಲೇಷನ್ಸ್ ನೋಡಿದ್ರೆ ಇವ್ರ ಫ್ರೆಂಡ್ಸ್ ಅಂತ ಏನು ಕಸಿನ್ಸ್ ಅವರಿಬ್ರು? ಹಾಂ, ಕಸಿನ್ಸಾ?
cousins.
ಏನು ಏನು ಸರಿ ಮಾಡು. ಏನು ಮಾಡ್ತಾ ಇದೀಯಾ?
High five, chicken.
Shake
I love you చెప్పు.
ಪಪ್ಪಿ ಪಪ್ಪಿ
పప్పి ముత్త పెట్టు, ముత్త పెట్టు, ముత్త పెట్టు.
ಪಪ್ಪಿ. ಎಷ್ಟು ಚೆನ್ನಾಗಿ ಕೈ ತುಂಬ ಬಳೆ ಹಾಕೊಂಡಿದ್ದಾಳೆ ನೋಡಿ. ಈ ಕೈ ತೋರ್ಸು, ಈ ಕೈ ತೋರ್ಸು, ಬಳೆ ತೋರ್ಸು, ನಿಮ್ದು ಬಳೆ ತೋರ್ಸು ಅವರಿಗೆ.
గాజులు చూపి, గాజులు.
ತೋರ್ಸು. ಹಿಂಗನ್ನು ಹಿಂಗನ್ನು, ಇಲ್ಲಿ ಹಿಂಗನ್ನು.
బ్యాంగిల్ బంగారిచి.
ಈ ಕೈ, ಈ ಕೈ
ఈ చేయి చూపి.
ತೋರ್ಸು. ಏನ್ ಮಾಡ್ತಾ ಇದ್ಯಾ ತೀಟೆ ಸುಬ್ಬ?
ನಾನೇನ್ ಮಾಡ್ಲಿ?
బాగుందా తేజు?
ಸೂಪರ್ ಮಾಡಿ ಹಿಂಗೆ, ಸೂಪರ್ ಅನ್, ಸೂಪರ್ ಹಿಂಗೆ ಸೂಪರ್ ಮಾಡ.
సూపర్ చెప్పు.
ಸೂಪರ್.
ಸೂಪರ್.
ಬಸ್ರಿ ಕೇಳೋಣ ರಮ್ಮ, ಬಸ್ರಿ ಬೈಕೆ ತಿನ್ನು ನೀನು.
ఇందా ఇది తిను.
ಏ ನೀನ್ ತಿನ್ ಫಸ್ಟು.
ఇది ఇందా, ఇది ఇందా.
ಖಾರ ಇದೆಲ್ಲ?
ಏ ಹಂಗಂದಿದ್ದು ನಾನು
ಖಾರ ಇಲ್ವಾ? ನಂಗೆ ಬಾಯಿ ಇದಾಯ್ತು.
ನಿಂಗೆಲ್ಲ ಅದಕ್ಕೆ.
సూపర్ తేజు నువ్వు చెప్పు.
ಖಾರ ಇದೆ ತಾನೆ, ನಿಜ ಹೇಳು.
ಇಲ್ಲ, ನಂಗೆ ಅನಿಸಲ್ಲ ಖಾರ. ಚೆನ್ನಾಗಿದೆ.
ನನಗೆ ಖಾರ ಅನ್ಸುತ್ತೆ. ಖಾರ ಆ ತೇಜುಗೆ ನಂಗೆ ಖಾರ.
ಅವಳು ಖಾರ.
ಹೌದು. ನಿಂಗೆ?
ಇಲ್ಲ,
ನಿಂಗೂ ಖಾರ ಇಲ್ಲ?
ಏ ಖಾರ ಇಲ್ಲ. ಸೂಪರ್
ಬಿಸಿ ಐತೆ ನಂಗೆ.
ನನಗೆ ಮಾತ್ರ ಖಾರ ಅನಿಸ್ತಾ ಇದೆ.
సూపర్గా ఉంది చెప్పు. చెప్పు
ಖಾರ ಅಲ್ಲ, ತಿನ್ನಕ್ ಆಗ್ತಾ ಇಲ್ಲ. ನಿಂಗೆ ಖಾರ ಇಷ್ಟನಾ?
బాగుంది చెప్పు.
ಸ್ವೀಟ್ ಇಷ್ಟನಾ ಖಾರ ಇಷ್ಟನಾ ನಿಂಗೆ?
కారం
ಹೇಳು, ಸ್ವೀಟ್ ಇಷ್ಟನಾ ಖಾರ ಇಷ್ಟನಾ?
స్వీట్. ఉండు అమ్మ ఇస్తా.
ಸ್ವೀಟ ಖಾರ ಚಪ್ಪು.
స్వీట్ చెప్పు.
ನಿಂಗೆ ಸ್ವೀಟ್ ಇಷ್ಟನಾ, ಖಾರ ಇಷ್ಟನಾ?
ಖಾರ.
ಖಾರ. ಏಯ್, ನಿಂಗೆ ಸ್ವೀಟ್ ಇಷ್ಟ.
ನಂಗೂ ಎತ್ತು ಖಾರ, ಅಮ್ಮಗೆ ಪಾಪುಗೆ ಸ್ವೀಟು.
ಇಲ್ಲೊಂದು ಬಂತಾ?
ನಮ್ದು ಬಂತಾ?
ಇದು ನಿಂದು, ಇದು ಎತ್ವಿಕ್ ಕೇಳಿದ್ದು.
ಓಕೆ. ಎತ್ವಿಕ್, ನಿನ್ ಮುಂದೆ ಹೋಗ್ಬಿಡು.
ಇಲ್ಲ ಬಿಡ, ನಂದೇ.
ಇಲ್ಲಿ ಕೂರಕ್ಕಾಗಲ್ಲ.
ಆಗುತ್ತೆ.
ನಾನ వచ్చే నాన్న.
ಪಪ್ಪಿ ಕೊಡು.
ಅನ್ನ ಮುತ್ತ పెట్టు.
ಬಾಯ್ ಹೇಳು ಎತ್ತು, ಬಾಯ್ ಹೇಳು. ಬಾಯ್ ಅಣ್ಣ, ಬಾಯ್ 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 ಬಾಯ್. ಮೂವಿ ಬೆಳಗ್ಗೆ ಸು ಫ್ರಮ್ ಸೋ ಮೂವಿಗೆ ಹೋಗಿದ್ವಲ್ಲ, ಚೆನ್ನಾಗಿತ್ತು, ನನಗೂ ಇಷ್ಟ ಆಯಿತು. ಅಂದರೆ ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಹಾಗೆ ನಮ್ಮ ಹಸ್ಬೆಂಡಿಗೆ ಇಷ್ಟ ಆಗಿಲ್ಲ, ನಮಗೆ ಇಷ್ಟ ಆಯಿತು. ಅದು ಮುಗಿಸ್ಕೊಂಡು ಅಲ್ಲಿಂದ ಕಸಿನ್ ಮನೆಗೆ ಹೋದ್ವಿ. ಕಸಿನ್ ಮನೆಗೆ ಹೋಗಿ ಅಲ್ಲೆಲ್ಲ ಅವ್ರ ಜೊತೆ ಆಟ ಆಡಿಕೊಂಡು ಮಾತಾಡಿಕೊಂಡು.
ಚೆನ್ನಾಗಿತ್ತು ಆಟ ಆಡೋಕ್ಕೆ.
ಏನು?
ಅದೇ ಬೈಕೆಲ್ಲ,
ಓಕೆ, ಆಮೇಲೆ
ಕಾರು ಎಲ್ಲ ಚೆನ್ನಾಗಿತ್ತು. ಆಮೇಲೆ ಅವ್ರ ಮನೇಲಿ ಎರಡು ಕಾರ್ ಐತೆ, ಕಾರು ಬೈಕು ಎಲ್ಲ ಚಿಕ್ಕ ಮಕ್ಕಳು ಆಡೋಕ್ಕೆ.
ಸ್ಟ್ರೇಟ್ ಆಗಿತ್ಕೊ.
ನಾನು ಆಡ್ಕೊಂಡು ಬಂದೆ.
ಹೌದಾ? ವ್ಲಾಗ್ ಎಂಡ್ ಮಾಡಿರಲಿಲ್ಲ ಏನು, ವ್ಲಾಗ್ ಎಂಡ್ ಮಾಡಿರಲಿಲ್ಲಲ್ಲ, ಸೊ ಎಂಡ್ ಮಾಡೋಣ ಅಂತೇಳಿ ಮಾಡೋಣ ಅಂತ ಬಂದೆ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. Lots of love. Bye bye. Bye madam.
Bye.